ನ್ಯಾಯ ಕೊಡಿ, ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಗೆ ಧಿಕ್ಕಾರ. ಹೀಗೆ ಭಿತ್ತಿಪತ್ರ ಹಿಡಿದುಕೊಂಡು shivamogga ದ ಜಿಲ್ಲಾಧಿಕಾರಿ ಕಚೇರಿ ಎದುರು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಸಂಸದ ಬಿವೈ ರಾಘವೇಂದ್ರ, ಶಾಸಕ ಚನ್ನಬಸಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್ ಸೇರಿದಂತೆ ಸ್ಥಳೀಯ ಬಿಜೆಪಿ ಮುಖಂಡರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು.
ರಾಜ್ಯ
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ವಾಲ್ಮೀಕಿ ನಿಗಮದಲ್ಲಿ ಭಾರಿ ಭ್ರಷ್ಟಾಚಾರ ನಡೆದಿದೆ ಎಂದು ಬಿಜೆಪಿ ಈ ಸಂದರ್ಭದಲ್ಲಿ ಆರೋಪ ಮಾಡಿತು. ಈ ವೇಳೆ ಪ್ರತಿಭಟನಾ ನಿರತರನ್ನ ಪೊಲೀಸರು ವಶಕ್ಕೆ ಪಡೆದರು.
ಇನ್ನೊಂದು ಕಡೆಗೆ ಹೋರಾಟಕ್ಕೆ ಜಿಲ್ಲೆಯ ಎಸ್ಟಿ ಮೋರ್ಚಾ ಕರೆ ಕೊಟ್ಟಾಗ ಚನ್ನಬಸಪ್ಪನವರು ಶಾಸಕರು, ಧನಂಜಯ ಸರ್ಜಿ ಶಾಸಕರು, ಬಲಿಗಾರ್ ನಮ್ಮ ನಿಗಮ ಮಂಡಳಿಯ ಹಿಂಬಲಕ್ಕೆ ನಿಂತಿದ್ದಕ್ಕೋಸ್ಕರ ಬಿಜೆಪಿಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೇವೆ ಬಂಧುಗಳೇ. ಒಂದು ಕಡೆಗೆ ಹಗರಣ, ಇನ್ನೊಂದು ಕಡೆಗೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಕುರ್ಚಿಯ ಕಾಳಗ. ಈ ಕಾಳಗ ಕೆಲಸ ಈ ರಾಜ್ಯ ಸರ್ಕಾರದಿಂದ ನಡೀತಾ ಇದೆ. ಜನಸಾಮಾನ್ಯರ ಗಮನವನ್ನ ಬೇರೆ ಕಡೆಗೆ ಸೆಳೆದು ಸಾರ್ವಜನಿಕರ ಬಡವರ ಜೇಬಿಗೆ ಕನ್ನ ಹಾಕ್ತಕ್ಕಂಥ ಕೆಲಸವನ್ನ ವ್ಯವಸ್ಥಿತವಾಗಿ ಸರ್ಕಾರ ಮಾಡಿದೆ. ಆಕ್ರೋಶದ ಪರಿಚಯವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮೆಲ್ಲ ನಾಯಕರುಗಳು ಮಾತನಾಡಿದ ಮೇಲೆ ಬಂಧುಗಳೇ, ಈ ಆಕ್ರೋಶವನ್ನು ವ್ಯಕ್ತಪಡಿಸಬೇಕು. ಇದು ಬಿಜೆಪಿಯ ಪ್ರತಿಜ್ಞೆ, ಇದು ಬಿಜೆಪಿಯ ಸಂಕಲ್ಪ. ಉದ್ದಿ ಕಟ್ಟಿ ಜೈಕಾರ ಹಾಕ್ತಿರೋರು 2-3 ಜನ ಇದ್ದೀರಾ, ಯಾರೋ ಹೆದರ್ತೀರಾ ಮತ್ತೆ ಬಂಧನಕ್ಕೊಳಗಾಗೋದಕ್ಕೆ? ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಪರಿಶಿಷ್ಟ ಪಂಗಡದವರ ಹಣ ಲೂಟಿ ಮಾಡಿದ ಸಿದ್ದರಾಮಯ್ಯ ಬೇಕೇ ಬೇಕು. ತೊಲಗಲಿ ತೊಲಗಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ವಿನಂತಿ ಮಾಡ್ಕೊಳ್ಳಿ. ST ಮೋರ್ಚಾದ ಅಧ್ಯಕ್ಷ ಅಂತ ಹರೀಶ್ ಅವರೇ ಮತ್ತು ಮೋಹನ್ ರೆಡ್ಡಿ ಅವರೇ ಹಾಗೂ ಸಮಾಜ ಹಾಗೂ ಎಲ್ಲ ಇದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಪರಿಸರ ಕಲ್ಯಾಣಕ್ಕೋಸ್ಕರ ಇಟ್ಟಂತ ಹಣವನ್ನ ಅನ್ಯ ರಾಜ್ಯದ ರಾಜಕಾರಣಕ್ಕೋಸ್ಕರ 187 ಕೋಟಿ ರೂಪಾಯಿಯನ್ನ ನಾನು ಹಿಂದುಳಿದ ಅಂತಕ್ಕಂಥದ್ದನ್ನ ಇವತ್ತು 187 ಕೋಟಿ ರೂಪಾಯಿಯನ್ನ
ತೊಲಗಲಿ ತೊಲಗಲಿ
ಅತ್ಯಂತ ಒಂದು ನೋವಿನ ಒಂದು ಸಂದರ್ಭ. ಒಂದ್ ಕಡೆ ಸರಿಯಾದ ರೀತಿಯಲ್ಲಿ ಮಳೆ ಆಗ್ತಾ ಇಲ್ಲ, ರೈತರು ಆತಂಕದಲ್ಲಿರುವಂತ ಒಂದು ಸಂದರ್ಭ. ಹೋದ ವರ್ಷನೂ ಕೂಡ ಬರಗಾಲ, ಈ ವರ್ಷನೂ ಕೂಡ ಬರಗಾಲ. ಇಂಥ ಸಂದರ್ಭದಲ್ಲಿ ಸರ್ಕಾರದಿಂದ ಅನುದಾನವನ್ನ ಕೊಟ್ಟು ಕೈಯನ್ನು ಹಿಡಿಬೇಕಂತ ಈ ಕಾಂಗ್ರೆಸ್ ಸರ್ಕಾರ ಒಂದು ವರ್ಷ ಆಯ್ತು ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಸನ್ಮಾನಿಸಿದ ಚನ್ನಬಸಪ್ಪ ಅವರು ಮಾತಾಡ್ಬೇಕಾದ್ರೆ ಒಂದು ಮಾತನ್ನ ಹೇಳಿದ್ರು, ಯಾವುದೇ ನಿಗಮಕ್ಕೆ ಒಂದು ರೂಪಾಯಿಯನ್ನು ಕೂಡ ಹಣವನ್ನ ಕೊಟ್ಟಿಲ್ಲ. ಆದ್ರೆ ವಾಲ್ಮೀಕಿ ನಿಗಮದ ಬಗ್ಗೆ ಅಷ್ಟು ಪ್ರೀತಿ ನೋಡ್ರಿ, 185 ಕೋಟಿ ಹಣವನ್ನ ಚುನಾವಣೆ ಸಂದರ್ಭದಲ್ಲಿ ಬಿಡುಗಡೆ ಮಾಡ್ತಾರೆ. ಬರಗಾಲ ಹೇಳಿದಾಗೆ ಬೇರೆ ಬೇರೆ 8-10 ಖಾತೆಗಳ ಮುಖಾಂತರ ತೆಲಂಗಾಣ ಚುನಾವಣೆಗೆ ಹೋಗುತ್ತೆ ಅಂದ್ರೆ ಇನ್ನೂ ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಅಂಗೈಯಲ್ಲಿರುವಂತ ಹುಣ್ಣಿಗೆ ಕರಡಿ ಬೇಕಂತ ಒಂದು ಗಾದೆ ಇದೆ. ಎಷ್ಟು ಸ್ಪಷ್ಟವಾಗಿ ಕಾಣ್ತಾ ಇದೆ. ಸಮಾಜ ಕಲ್ಯಾಣ ಸಚಿವರಂತ ನಾಗೇಂದ್ರ ಅವರು ಮುಂಬೈಗೆ ಕರೆದು ನಮ್ಮನ್ನು ಧಮಕಿ ಹಾಕಿದಂತ ಕೂಡ ಇವತ್ತು ಪತ್ರಿಕೆಯಲ್ಲಿ ಬಂದಿದೆ. ಸಾಕಷ್ಟು ಸಾಕ್ಷ್ಯಾಧಾರಗಳಿವೆ. ಆದ್ರೂ ಕೂಡ ಅವರನ್ನ ಕಾನೂನಿನ ಒಂದು ಚೌಕಟ್ಟಿಂದ ತಪ್ಸಕ್ಕೋಸ್ಕರನೋ ಅಥವಾ ಈ ಭ್ರಷ್ಟಾಚಾರವನ್ನ ಮುಚ್ಚಕ್ಕೋಸ್ಕರ ಷಡ್ಯಂತ್ರವನ್ನು ಮಾಡಿ ಏನೋ ಆಗದ ರೀತಿಯಲ್ಲಿ ಸರ್ಕಾರವನ್ನು ನಡೆಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಹಣಕಾಸು ಸಚಿವರು, ಗೌರವ ಮುಖ್ಯಮಂತ್ರಿಗಳು ಯಾವುದೇ ನಿಗಮಕ್ಕೆ ಹಣವನ್ನು ಬಿಡುಗಡೆ ಮಾಡಲಿಲ್ಲ. ಚುನಾವಣೆ ಸಂದರ್ಭ ವಾಲ್ಮೀಕಿ ನಿಗಮಕ್ಕೆ ಮಾತಾಡೋ ಕೈಗಳು ಇದರಲ್ಲಿ ಕೈ ತೋರಿಸಿದೆ.